ವೀಕ್ಷಕರೇ ನಮಸ್ತೆ. sullia ಸರ್ಕಾರಿ ಆಸ್ಪತ್ರೆಯಲ್ಲಿದ್ದೇವೆ. ಇಲ್ಲಿಯ ಡಿ ಗ್ರೂಪ್ ನೌಕರರು ನಿನ್ನೆಯಿಂದ ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ಕಳೆದ 3 ತಿಂಗಳುಗಳಿಂದ ಅವರಿಗೆ ಸಂಬಳ ಬಂದಿಲ್ಲ ಎನ್ನುವ ಕಾರಣಕ್ಕಾಗಿ ಅವರೆಲ್ಲ ಪ್ರತಿಭಟನೆಯ ಮಾರ್ಗ ಹಿಡಿದಿದ್ದಾರೆ. ಹಾಗಾಗಿ sullia ಸರ್ಕಾರಿ ಆಸ್ಪತ್ರೆಯಲ್ಲಿ ಸಮಸ್ಯೆ ಆಗಿದೆ. ನಮ್ಗೆ ಗೊತ್ತಿದೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಡಿ ದರ್ಜೆ ನೌಕರರು ಅಂದರೆ ಅವರು ಮಾಡುವಂಥ ಕೆಲಸ ಇರ್ಬೋದು, ಇಲ್ಲಿಯ ಏನು ಪೋಸ್ಟ್ ಮಾರ್ಟಮ್ಗೆ ಕೆಲಸ ಸಹಕಾರ ಇರ್ಬೋದು, ಅಥವಾ ಜನರೇಟರ್ ಆನ್ ಮಾಡುವಂಥದ್ದು ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ಇಂಥ ಅನೇಕ ಅನೇಕ ಕೆಲಸಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರು ಮಾಡಬೇಕಾಗುತ್ತೆ. ಹಾಗಾಗಿ ಅವರು ಇಂಥ ಒಂದು ಮುಷ್ಕರಕ್ಕೆ ಇಳಿದ್ರೆ ಈ sullia ಸರ್ಕಾರಿ ಆಸ್ಪತ್ರೆಯಲ್ಲಿ ಎಷ್ಟು ದೊಡ್ಡ ತೊಂದರೆ ಇದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಹಾಗಾಗಿ ಇಲ್ಲೂ ಕೂಡ ತೊಂದರೆಯಾಗಿದೆ. ನಿನ್ನೆಯಿಂದ ಅವರು ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ಈ ಮಧ್ಯೆ ಆ್ಯಂಬುಲೆನ್ಸ್ ಚಾಲಕ ಮಾಲಕರ ಸಂಘದವರು, ಅಸೋಸಿಯೇಷನ್ ಅವರು ಇದಕ್ಕೆ ಪೂರಕವಾಗಿ ಸ್ಪಂದಿಸಿ ಈ ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆಯನ್ನು ಒಂದು ರೀತಿಯಲ್ಲಿ ಅವರಿಗೆ ಸ್ಪಂದಿಸುವ ಕಾರ್ಯವನ್ನು ಮಾಡಿದ್ದಾರೆ. ಯಾವುದೇ ರೋಗಿಗಳಿಗೂ ತೊಂದರೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ಅವರು ಸಹಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮೊಂದಿಗೆ ಇದರ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ. ಅವರನ್ನು ಕೂಡ ನಾವು ಮಾತಾಡಿಸ್ತಾ ಇದ್ದೇವೆ. ನಿನ್ನೆಯಿಂದ ಈ sullia ಸರ್ಕಾರಿ ಆಸ್ಪತ್ರೆಯಲ್ಲಿ ಸಮಸ್ಯೆ ಉದ್ಭವಿಸಿದೆ. ತುಂಬ ದೊಡ್ಡ ಸಮಸ್ಯೆ. ಅವರು ನಿರಂತರವಾಗಿ ಪ್ರತಿಭಟನೆಯ ಮಾರ್ಗ ಯಾವಾಗ ಅದು ಅಂತ್ಯಗೊಳ್ಳುತ್ತೆ ಎನ್ನುವುದು ಗೊತ್ತಿಲ್ಲ. ಹಾಗಾಗಿ ಇವತ್ತೇನೋ ಭಾನುವಾರ, ರೋಗಿಗಳ ಸಂಖ್ಯೆ ಕಡಿಮೆ ಇದೆ. ಬಹುಶಃ ನಾಳೆಯಿಂದ ಯಾವ ರೀತಿ ಪರಿಸ್ಥಿತಿ ಎದುರಾಗಬಹುದು ಎನ್ನುವುದನ್ನು ಕೂಡ ಊಹಿಸಲಿಕ್ಕೂ ಕೂಡ ಅಸಾಧ್ಯವಾಗಿದೆ. ಈ ನಿಟ್ಟಿನಲ್ಲಿ ಇಲ್ಲಿಯ ವೈದ್ಯರ ಒಂದು ವಿನಂತಿಯ ಮೇರೆಗೆ ಈ ಒಂದು ಆ್ಯಂಬುಲೆನ್ಸ್ sullia ದ ಈ ಒಂದು ಆ್ಯಂಬುಲೆನ್ಸ್ ಅಸೋಸಿಯೇಷನ್ ಅವರು ಯಾವುದೇ ತುರ್ತು ಸಂದರ್ಭದಲ್ಲೂ ಕೂಡ ತಕ್ಷಣಕ್ಕೆ ಧಾವಿಸಿ ಸಹಾಯ ಹಸ್ತವನ್ನು ಚಾಚುವಂಥವರು, ರಕ್ಷಣೆ ಇರ್ಬೋದು, ಇನ್ನಿತರ ಮುಂಜಾಗ್ರತೆ ಕ್ರಮ ಇರ್ಬೋದು. ಹಾಗಾಗಿ ಇವರು ಕೂಡ ಇಲ್ಲಿಯೂ ಕೂಡ ತಕ್ಷಣಕ್ಕೆ ಬಂದು ಒಂದಷ್ಟು ಅವರು ಕೂಡ ಇಲ್ಲಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಯಾವ ರೀತಿ ಸಹಕಾರವನ್ನು ನೀಡ್ತಾ ಇದ್ದಾರೆ ಎನ್ನುವುದನ್ನು ಕೇಳೋಣ. ಎಲ್ಲರೂ ಕೂಡ ಇದ್ದಾರೆ. ಸಿದ್ದಿಕ್ ಅವರಿದ್ದಾರೆ. ಹೇಳಿ ಸಿದ್ದಿಕ್ ಅವರು, ನಿಮಗೆ ಹೇಗೆ ಈ ಮಾಹಿತಿ ಬಂತು ಮತ್ತು ಏನು ಕ್ರಮ ತಗೊಂಡ್ರಿ ಅಂತ?
ಇದು ಇವತ್ತು ಬೆಳಿಗ್ಗೆ ಒಂದು 8:30 ಗಂಟೆಗೆ ನಮ್ಮ ಇಲ್ಲಿನ ವೈದ್ಯಾಧಿಕಾರಿಯವರು ಫೋನ್ ಮಾಡಿ ನಮಗೆ ಹೇಳಿದರು, ಈ ಥರ ನಮ್ಮ ಡಿ ಗ್ರೂಪ್ನವರು ಮುಷ್ಕರ ಮಾಡಿದ್ದಾರೆ, ಸಡನ್ಲಿಯಾಗಿ ನಮಗೆ ಇಲ್ಲಿ ಸಮಸ್ಯೆ ಆಗಿದೆ, ಆದ್ದರಿಂದ ನಿಮ್ಮ ಸೇವೆ ಏನಾದರೂ ಮಾಡೋದಾದರೆ ನಿಮಗೆ ಮಾಡ್ಬೋದು, ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಥರ ಇದೆ ಅಂತ. ಆವಾಗ ನಾವು ನಮ್ಮ ಆ್ಯಂಬುಲೆನ್ಸ್ ಚಾಲಕ ಮಾಲಕರ ಸಂಘದ ಆನ್ಲೈನ್ ಸಭೆ ಕೂಡಲೇ ಕರೆದು ನಾವು ತೀರ್ಮಾನ ಮಾಡಿದೆವು. ಇವತ್ತು ಮಧ್ಯಾಹ್ನದಿಂದ ನಾವು ಒಟ್ಟು ಸೇರಿಕೊಂಡು ಇಲ್ಲಿ ಒಂದು ಚರ್ಚೆ ಮಾಡಿ, ಇಲ್ಲೇ ಬಂದೊಂದು ಚರ್ಚೆ ಮಾಡಿ, ಇಲ್ಲಿನ ಪರಿಸ್ಥಿತಿಯನ್ನು ಹೇಗೆ ಇದೆ ಅಂತ ನೋಡಿಕೊಂಡು, ಇಲ್ಲಿ ಪ್ರಾಥಮಿಕವಾಗಿ ಆ್ಯಂಬುಲೆನ್ಸ್ನಲ್ಲಿ ರೋಗಿಗಳು ಬರುವಾಗ ಅವರನ್ನು ಶಿಫ್ಟ್ ಮಾಡಲಿಕ್ಕೆ ಗಾಡಿಗಳು ಬೇಕಿವೆ, ವೀಲ್ ಚೇರ್ ಬೇಕಿದೆ, ಅದನ್ನೆಲ್ಲ ನಾವೇ ಸ್ವತಃ ವ್ಯವಸ್ಥೆ ಮಾಡೋಣ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ, ರೋಗಿಗಳಿಗೆ ತೊಂದರೆ ಆಗಬಾರ್ದು. ಆ ನಿಟ್ಟಿನಲ್ಲಿಯೇ ವೈದ್ಯಾಧಿಕಾರಿಗಳು ನಮ್ಮನ್ನು ನಮಗೆ ಹೇಳಿದ್ದಾರೆ. ಅದನ್ನು ಮನಗಂಡು ನಾವು ಈಗ ಇವತ್ತು ನೈಟಿಗೆ ಮತ್ತು ಡೇ ಶಿಫ್ಟಿಂಗ್ ಆಗಿ ನಾವು ಒಂದು 3-4 ಜನ ನಿಲ್ತೇವೆ ಇಲ್ಲಿ. ಇಲ್ಲಿ ಯಾವುದೇ ಸಮಸ್ಯೆ ರೋಗಿಗಳಿಗೆ ಬರಬಾರ್ದು. ಬಟ್ ನಮಗೆ ಅದರಲ್ಲೂ ಮುಖ್ಯವಾಗಿ ಏನಿದೆ, ಡಿ ಗ್ರೂಪಿನವರು ಅವರಿಗೆ ಇದರಲ್ಲಿ ಪರಿಹಾರ ಆಗಬೇಕು. ಖಂಡಿತವಾಗಿಯೂ ಒಂದು 20ರಷ್ಟು ಇರುವಂಥ ಡಿ ಗ್ರೂಪಿನವರು ಇಲ್ಲದೆ ಸರಕಾರಿ ಆಸ್ಪತ್ರೆ ನಡೆಯುವುದಿಲ್ಲ. ಯಾಕಂದರೆ ನೀವು ಈಗಾಗಲೇ ಹೇಳಿದ ಹಾಗೆ ಸ್ವಚ್ಛತಾ ವಿಷಯ ಇರ್ಬೋದು. ಸ್ವಚ್ಛತೆ ಅಂತೇಳಿದರೆ ಅಲ್ಲಿ ಒಳರೋಗಿಗಳ ಬೆಡ್ಗಳು, ಆ ಬೆಡ್ಶೀಟ್ಗಳು ಅದನ್ನು ಒಗಿಬೇಕು. ಇಲ್ಲಿ ಎಮರ್ಜೆನ್ಸಿಯಲ್ಲಿ ಬಂದಂಥ ಮತ್ತು ಹಾಸ್ಪಿಟಲ್ ಇರುವಂಥ ಎಲ್ಲ ವೇಸ್ಟೇಜ್ಗಳನ್ನೆಲ್ಲ ತೆಗಿಬೇಕು. ಜನ್ರೇಟ್ ಆನ್ ಮಾಡೋದು, ನೀರು ಸಪ್ಲೈ ಮಾಡೋದು, ಅದಲ್ಲದೆ ಮತ್ತು ಇನ್ನಿತರ ಹಲವಾರು ಸ್ವಚ್ಛ ಬಾತ್ರೂಮ್, ಶೌಚಾಲಯ ಸ್ವಚ್ಛತೆಗೊಳಿಸುವಂಥ ಒಂದು ಆ ಮುಖ್ಯವಾದ ಒಂದು ಮೂಲಭೂತ ಸೌಕರ್ಯ ಅಂತ ಹೇಳಿದ್ರೆ ಅಂಥ ವ್ಯವಸ್ಥೆಗಳನ್ನೇ ಮಾಡುವಂಥ ವ್ಯವಸ್ಥೆ ಈಗ ಇಲ್ಲದಾಗಿದೆ. ಇವತ್ತು ಅವರು ಮುಷ್ಕರ ಮಾಡಿದ್ದಲ್ಲಿ ನಾಳೆಗೆ ಏನಾಗ್ಬೋದು ಅಂತ ಎಲ್ಲ ಸಾರ್ವಜನಿಕರು ಎಲ್ಲರೂ ನಿಮಗೆಲ್ಲ ವೀಕ್ಷಿಸ್ಬೋದು. ನಾಳೆಗೆ ಇಡೀ ಏನಾದರೆ ಸ್ವಚ್ಛತೆ ಇಲ್ಲದೆ ಆಗ್ತದೆ ನಮ್ಮ ಸರ್ಕಾರಿ ಆಸ್ಪತ್ರೆ. ಅದು ಆಗಬಾರ್ದು. ಆ ನಿಟ್ಟಿನಲ್ಲಿ ಇದು ಸರ್ಕಾರ ಯಾವುದೋ ಟೆಂಡರ್ಗಳಿಂದ ಯಾವುದು ನಮಗೆ ಗೊತ್ತಿಲ್ಲ, ಯಾರು ಇದರ ಅಧಿಕಾರಿಗಳು ತಕ್ಷಣ ಇವರಿಗೆ ಬೇಕಾದ ಪರಿಹಾರವನ್ನು ನೀಡಿ ನಾಳೆಯಿಂದಲೇ, ನಾಳೆ ಸಂಜೆ ತನಕ ನಾವು ನೋಡ್ತೇವೆ. ನಾವು ಅದಕ್ಕೆ ಬೇಕಾಗಿ ಇಲ್ಲಿ ಯಾವುದೇ ತೊಂದರೆ ಬಾರದ ರೀತಿಯಲ್ಲಿ ನಾವು ಸಹಕಾರ ಕೊಡ್ತಾ ಇದ್ದೇವೆ, ಅಲ್ಲಿ ಸೇವೆ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಸೇರಿಕೊಂಡಿದ್ದೇವೆ. ಈಗ ನಾವು ನಾಳೆ ಸಂಜೆ ತನಕ ಕಾದು ನೋಡ್ತೇವೆ, ಅಷ್ಟರ ಮಟ್ಟಿಗೆ ನಾವು ಸೇವೆಯನ್ನು ಕೊಡ್ತೇವೆ. ನಾಳೆ ಸಂಜೆಯಿಂದ ಈ ಪರಿಸ್ಥಿತಿ ಸರಿ ಆಗಲಿಲ್ಲ, ಈ ವಿಷಯ ಅವರಿಗೆ ಸರಿ ಆಗಲಿಲ್ಲ ಅಂದರೆ ನಾವು ಸಾರ್ವಜನಿಕರನ್ನು ಮತ್ತು ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧ ಮಾಡ್ತೇವೆ. ಯಾಕಂತೇಳಿದರೆ ನಮ್ಮ ಒಂದು ಸರ್ಕಾರಿ ಆಸ್ಪತ್ರೆ ಈಗ ಆಗಬಾರ್ದು. ಆ ರೀತಿಯಲ್ಲಿ ನಾವು ಒಂದು ಪ್ರತಿಭಟನೆ ಅಲ್ಲ, ಈಗ ಒಂದು ಸೇವೆಯನ್ನು ಮಾಡಲಿಕ್ಕೆ ಪ್ರಾಥಮಿಕ ನಾವು ಹೊರಟಿದ್ದೇವೆ. ನಾಳೆ ಖಂಡಿತವಾಗಿಯೂ, ನಾಳೆಗೆ ಇದು ಪರಿಹಾರ ಆಗಲಿಲ್ಲ ಅಂದರೆ ಖಂಡಿತವಾಗಿಯೂ ನಾವು ಇದಕ್ಕೆ ಬೇಕಾಗಿ ಹೋರಾಟವನ್ನು ಮಾಡ್ತೇವೆ. ಅವರಿಗೆ ಡಿ ಗ್ರೂಪ್ನವರ ಪರವಾಗಿ ನಾವು ಹೋರಾಟವನ್ನು ಮಾಡ್ತೇವೆ.
ಓಕೆ, ನಿಮ್ಮ ಕೆಲಸ ಕಾರ್ಯಗಳು ಈ ರೋಗಿಗಳಿಗೆ ಸಂಬಂಧಪಟ್ಟದ್ದು ಮಾತ್ರ, ಇಲ್ಲಿ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಾಗಿರ್ತದ?
ನಮ್ಮದು ಸ್ಪೆಷಲಿಯಾಗಿ ನಮಗೆ ರೋಗಿಗಳು ನಮ್ಮ ಡ್ಯೂಟಿ. ನಾವು ದಿನದ 24 ಗಂಟೆಗಳಲ್ಲೂ ಕೂಡ ಇದರಲ್ಲಿ ಇರುವವರು. ಆದ್ದರಿಂದ ನಾವು ರೋಗಿಗಳ ಪರವಾಗಿ, ರೋಗಿಗಳಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ಒಂದು ರೋಗಿ ಬಂದರೆ ಶಿಫ್ಟಿಂಗ್ ಹೇಗೆ ಮಾಡಬೇಕು, ಅವರಿಗೆ ಸಹಕಾರ, ಸಿಸ್ಟರ್ಗಳಿದ್ದಾರೆ, ಆಸ್ಪತ್ರೆ ಸಿಬ್ಬಂದಿ ಡಾಕ್ಟರ್ಸ್ಗಳಿದ್ದಾರೆ, ಅವರಿಗೆ ನಾವು ಸಹಕಾರವನ್ನು ನೀಡ್ತೇವೆ. ಯಾರಿಗೋಸ್ಕರ? ರೋಗಿಗಳಿಗೋಸ್ಕರ. ನಾವು ರೋಗಿಗಳಿಗೋಸ್ಕರ ಸಹಕಾರವನ್ನು ನೀಡುತ್ತಾ ಇಲ್ಲಿ ಅವರಿಗೆ ಬೇಕಾದ ಮೂಲಭೂತ ವ್ಯವಸ್ಥೆಗಳು ಅದು ಕೂಡ ಇದರ ಭಾಗವಾಗಿದೆ, ಅದನ್ನೆಲ್ಲ ನಾವು ಮಾಡ್ತೇವೆ ಖಂಡಿತವಾಗಿಯೂ.
ಈ ಅಸೋಸಿಯೇಷನ್ನ ತಾಜುದ್ದೀನ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ತಾವೇನು ಹೇಳ್ತೀರಿ?
ಈಗ ನಾವು ಇಲ್ಲಿ ಸೇವೆ ನೀಡುವಂಥದ್ದು ಮೊದಲಾಗಿ ನಾವು ಡಿ ಗ್ರೂಪ್ ನೌಕರರು ಏನು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅವರಿಗೆ ಬೆಂಬಲವಾಗಿ ನಾವು ನೀಡುವಂತಹ ಸೇವೆ. ಯಾಕೆಂತೇಳಿದರೆ ಅವರು ಕೂಡ ಒಂದು ಕುಟುಂಬವನ್ನು ಸಾಕಬೇಕು ಅಂತೇಳಿದರೆ 3-4 ತಿಂಗಳು ಸಂಬಳ ಬರದಿದ್ದರೆ ಬಹಳ ಕಷ್ಟ ಆಗ್ತದೆ ಒಂದು ಕುಟುಂಬವನ್ನು ಸಾಕಲಿಕ್ಕೆ. ಈಗಾಗಲೇ ಶಾಲಾ ಕಾಲೇಜುಗಳು ಪ್ರಾರಂಭವಾಗಿದೆ. ಅವರು ಕೂಡ ಈ ಸಂಬಳ ಬಂದು ಅದರಿಂದ ತಮ್ಮ ಮಕ್ಕಳನ್ನು ಏನು ಶಾಲೆ ಕಾಲೇಜುಗಳಿಗೆ ಸೇರಿಸುವುದು, ಇನ್ನಿತರ ಕೆಲಸದಲ್ಲಿ ಖರ್ಚು ವೆಚ್ಚಗಳನ್ನು ಸರಿದೂಗಿಸುವುದು ಬಹಳ ಕಷ್ಟ ಆಗ್ತಾ ಇದೆ. ಅಂದರೆ ಅವರಿಗೆ ಡಿ ಗ್ರೂಪ್ ನೌಕರರೇನು 10-20 ಜನ ನೌಕರರಿದ್ದಾರೆ, ಅವರಿಗೆ ಬೆಂಬಲ ನೀಡಿಕೊಂಡು ನಾವಿಲ್ಲಿ ಸೇವೆ ನೀಡ್ತಾ ಇರುವಂಥದ್ದು. ಮುಂದಿನ ದಿನಗಳಲ್ಲೂ ಕೂಡ 1-2-3 ದಿನ ನಾವು ಇದೆ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಸರ್ಕಾರದಿಂದ ಅದು ಏನು ಸಂಬಳ ಅವರಿಗೆ ಬರಬೇಕು ಆ ಸಂಬಳ ಬರುವವರೆಗೆ ನಾವು ಪ್ರಯತ್ನ ಮಾಡ್ತಾ ಇರ್ತೇವೆ. ಅದೇ ರೀತಿ ಕಾರ್ಯದರ್ಶಿಯವರು ಹೇಳಿದ ಹಾಗೆ ಸಂಪೂರ್ಣವಾಗಿ ಅದು ಇನ್ನೂ ಸರ್ಕಾರ ಈ ಬಗ್ಗೆ ಏನು ಗಮನ ಕೊಡಲಿಲ್ಲ ಅಂತೇಳಿದರೆ ಸಂಘ ಸಂಸ್ಥೆಗಳ ಮುಖಾಂತರ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿ ಅವರಿಗೆ ಸಿಗುವಂತಹ ಏನು ವೇತನ ಅದನ್ನು ಸಿಗುವವರೆಗೂ ನಾವು ಇಲ್ಲಿ ಶ್ರಮಿಸ್ತೇವೆ ಅಂತೇಳಿ ಈ ಮೂಲಕ ಯೂನಿಯನ್ ವತಿಯಿಂದ ನಾವು ಭರವಸೆಯನ್ನು ನೀಡ್ತೇವೆ.
ವೀಕ್ಷಕರೇ, ಯಾಕೆ ಈ ಸಮಸ್ಯೆ ಉದ್ಭವಿಸಿತು ಎನ್ನುವ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಹೇಳಲಿಕ್ಕೆ ನಮ್ಮ ವರದಿಗಾರರಾಗಿರುವಂಥ ಹಸೈನಾರ್ ಜಯನಗರ ಅವರಿದ್ದಾರೆ. ಹಸೈನಾರ್, ಏನು ಯಾಕೆ ಈ ಒಂದು ಅವರಿಗೆ ಸಂಬಳ ತಡವಾಗ್ತಾ ಇದೆ ಮತ್ತು ಇಲ್ಲಿ ಯಾವ ಅವ್ಯವಸ್ಥೆಗಳು ಈಗ ಆಗ್ತಾ ಇದೆ?
ಈ ಡಿ ದರ್ಜೆ ನೌಕರರೇನಿದ್ದಾರೆ ಅವರಿಗೆ ಸಂಬಳ ಬರುವಂಥದ್ದು ಗುತ್ತಿಗೆ ಆಧಾರದ ಒಂದು ಕಾಂಟ್ರಾಕ್ಟ್ ಸಂಸ್ಥೆ ಏನಿದೆ ಅವರು ಕೊಡುವಂಥದ್ದು. ಅಂದರೆ ಕಳೆದ ಈ 5 ತಿಂಗಳಿನಿಂದ ಇವರಿಗೇನು ಕಾಂಟ್ರಾಕ್ಟರ್ದಾರರಿದ್ದಾರೆ, ಈ ಡಿ ದರ್ಜೆ ನೌಕರರಿಗೆ ಸ್ಯಾಲ್ರಿ ಕೊಡುವಂಥವ್ರು, ಅವರಿಗೆ ಸರ್ಕಾರದಿಂದಲೇ ಹಣ ಬಂದಿರೋದಿಲ್ಲ. ಕಳೆದ 2 ತಿಂಗಳು ಮೊದಲು ಅಂದರೆ ಮಾರ್ಚ್, ಏಪ್ರಿಲ್, ಮೇ ಈ 3 ತಿಂಗಳಲ್ಲಿ ಸ್ಯಾಲ್ರಿ ಬರದೇ ಇದ್ದರೆ ಅದಕ್ಕಿಂತ ಮೊದಲೇನಿತ್ತು ಜನವರಿ ಮತ್ತು ಫೆಬ್ರವರಿ ಈ ತಿಂಗಳ ಸಂಬಳವನ್ನು ಆಲ್ರೆಡಿ ಆ ಕಾಂಟ್ರಾಕ್ಟ್ ಸಂಸ್ಥೆಯವರು ಇವರಿಗೆ ಕೊಟ್ಟಿದ್ದರು. ಅದರ ಬಿಲ್ಲನ್ನು ಕೂಡ ಸಂಬಂಧಪಟ್ಟ ಇಲಾಖೆಗೆ ಬೆಂಗಳೂರಿಗೆ ಕಳಿಸಿದಾಗ ಆ ಕೊಟ್ಟಿರುವಂತಹ ಏನು ಲಿಸ್ಟ್ ಇದೆ ಅದಕ್ಕೆ ಅನುಗುಣವಾಗಿ ಹಣ ಬರಲಿಲ್ಲ. ನಂತರದ ಈಗ 3 ತಿಂಗಳೇನಾಗಿದೆ, ಮಾರ್ಚ್, ಏಪ್ರಿಲ್, ಮೇ ಈ 3 ತಿಂಗಳದ್ದು ಕೂಡ ಬಾರದೇ ಇರುವ ಕಾರಣ ಸರ್ಕಾರದಿಂದ ದುಡ್ಡು ಬರಲಿಲ್ಲ ಅಂತೇಳುವ ಒಂದು ನಿಟ್ಟಿನಲ್ಲಿ ಈ ಗುತ್ತಿಗೆ ಸಂಸ್ಥೆಯವರು ಇವರಿಗೆ ಹಣ ಕೊಡದೇ ಇರುವಂಥದ್ದು. ಈ ತೊಂದರೆಯಿಂದಾಗಿ ಈ ಒಂದು sullia ಭಾಗದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಯ ಡಿ ದರ್ಜೆಯ ನೌಕರರು ತಮ್ಮ ಸಮಸ್ಯೆಗಳನ್ನು ಇದು ಮಾಡ್ತಾ ಇವತ್ತು ಪ್ರತಿಭಟನೆಯ ರೂಪದಲ್ಲಿ ಕರ್ತವ್ಯಕ್ಕೆ ಹಾಜರಾಗದೇ ಇರುವಂಥ ಸ್ಥಿತಿ ನಿರ್ಮಾಣವಾಗಿದೆ.
ವೀಕ್ಷಕರೇ, ಕೇಳಿದ್ರಲ್ಲ, ಇದು sullia ಸರ್ಕಾರಿ ಆಸ್ಪತ್ರೆಯಲ್ಲಿ ಡಿ ದರ್ಜೆ ನೌಕರರ ಮುಷ್ಕರದಿಂದ ಪ್ರತಿಭಟನೆಯಿಂದ ಆಗಿರುವಂಥ ಒಂದಷ್ಟು ಅವ್ಯವಸ್ಥೆ ಮತ್ತು ಅದಕ್ಕೆ ಏನು ಆ್ಯಂಬುಲೆನ್ಸ್ ಅಸೋಸಿಯೇಷನ್ ಅವರು ಸ್ಪಂದಿಸಿದಂಥ ರೀತಿ, ಅವರ ನಿರ್ಧಾರಗಳನ್ನು ಕೂಡ ಅವರು ಕೂಡ ಹೇಳಿದ್ದಾರೆ. ಇಲ್ಲಿ ಆಡಳಿತ ವೈದ್ಯಾಧಿಕಾರಿಗಳು ಇವತ್ತು ಲಭ್ಯರಿಲ್ಲದ ಕಾರಣ ಅವರ ಒಂದು ಪ್ರತಿಕ್ರಿಯೆಯನ್ನು ತಗೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಈಗಾಗಲೇ ಈ ವಿಚಾರ ಯಾಕೆ ಅವರು ಪ್ರತಿಭಟನೆ ಮಾರ್ಗವನ್ನು ಹಿಡಿದರು ಎನ್ನುವುದರ ಬಗ್ಗೆ ನಮ್ಮ ವರದಿಗಾರರು ಕೂಡ ಮಾಹಿತಿಯನ್ನು ನೀಡಿದ್ದಾರೆ. sullia ಸರ್ಕಾರಿ ಆಸ್ಪತ್ರೆಯಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕೊಕ್ಕುಜಳಕ ಜೊತೆ ರಿಪೋರ್ಟರ್ ಹಸೇನಾರ್ ಜಯನಗರ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.